ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತ ಶೋಭಿತಲಿಂಗಂ.
ಸ್ವಾಮಿ ದೇವ್ರೇ ದೇವ್ರೇ, ನಾನು ನಿನಗೆಲ್ಲ ಕೊಡ್ತಾ ಇದ್ದೀನಿ, ಹೂವು ಕರ್ಪೂರ ಉದ್ಗಡ್ಡಿ ಎಲ್ಲ. ನೀನೇ ನನಗೇನು ಕೊಡ್ತಾನೆ ಇಲ್ಲ.
ಜೈ ಯೇಸು ಕ್ರಿಸ್ತ, ನೀನೇ ಕಾಪಾಡಪ್ಪ.
ಏ ಆಂಜನೇಯ, ಗಣೇಶ ಕಣ.
ಆ ಓ ವಿಘ್ನೇಶ್ವರನಾ? ಗಣೇಶ ಭಗವಂತ ನಮ್ಮಪ್ಪ, ಎರಡೂ ಒಂದೇ.
ಅಪ್ಪ ತಂದೆ, ಅಪ್ಪ ದೇವ್ರೇ, ಈ ಸರಿ ಎಲೆಕ್ಷನ್ ಅಲ್ಲಿ ಜನರೆಲ್ಲ ನನಗೇ ಗುದ್ದು ಬಿಡ್ಬೇಕು.
ಅಷ್ಟೊಂದ್ ಜನ ಒಟ್ಟಿಗೆ ಗುದ್ಬಿಟ್ರೆ ನೀವು ತಡ್ಕೋತೀರಾ ಯಜಮಾನ್ರಿ?
ಅಯ್ಯೋ ನಿನ್ ಮಗ್ ಬೆಂಕಿ, ನಾನು ಹೇಳ್ದು ಓಟ್ ಕಣೋ.
ಅಲ್ಲ ಅಲ್ಲ ಅದು ನಾನು
ಹ್ಮ್, ನೀನ್ ಸ್ವಲ್ಪ ಅಮ್ಮಿಕೊಂಡಿರಪ್ಪ.
ಸುಮ್ಮನೆ ಸುಮ್ಮನೆ
ಹ್ಮ್, ಅವನು ಕ್ಷಮಿಸ್ಬಿಡಪ್ಪ.
ಓಕೆ.
ಅಪ್ಪ ದೇವ್ರೇ, ಈ ಸರಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಿಟ್ರೆ ಮೊದಲು ಈ ದೇವಸ್ಥಾನ ನನ್ನ ಹೆಸ್ರಿಗೆ ಬರ್ಸ್ಕೊಂಡ್ಬಿಟ್ಟು ಆಮೇಲೆ ಇದನ್ನ ಜೀರ್ಣೋದ್ಧಾರ ಮಾಡ್ತೀನಿ.
ಬೈ ಚಾನ್ಸ್ ಸೋತ್ ಬಿಟ್ರೆ ಕೈಗೆ ತಟ್ಟೆ ಕೊಟ್ಟು ಇದೇ ದೇವಸ್ಥಾನ ಮುಂದೆ ಇವ್ರನ್ನ ಕೂರ್ಸ್ಬಿಡ್ತೀನಿ.
ತಂದೆ ನನ್ ಮಗನೇ,
ಯಜಮಾನ್ರೆ, ಪ್ಲಸ್ ಮೈನಸ್ ಎರಡೂ ಯೋಚನೆ ಮಾಡ್ಬೇಕಲ್ಲ ಯಜಮಾನ್ರೆ.
ಇಂಟು ಗುಣಾಕಾರ ಭಾಗಾಕಾರ ಅವೆಲ್ಲ ಮಾಡ್ಬೇಕಣೋ, ನನ್ಗೆ ಗೊತ್ತು.
ಆಹಾ ಹಾ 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 ನಡ್ರಿ.
ಅವಾಗಲೇ ಕರೆಂಟ್ ಪಾಸ್ ಆಗೋದು. ಬಾ.
ಭಗವಂತ ನಮ್ಮಪ್ಪ, ಹೋಗೋಣ.
ಯಾಕೋ ಕೋತ್ ನನ್ ಮನೆ ಬಾ.
ಹ್ಮ್,
ನಾನ್ ಸಿ ಎಂ ಆಗ್ಲಿ ಅಂತ ಕೇಳ್ಕಣ ದೇವ್ರ ಹತ್ರ.
ನಾನಾಗ್ಲಿ ಅಂತ ಕೇಳ್ಕೊಟ್ಟು
ಎಕ್ಸ್ಕ್ಯೂಸ್ ಮೀ ಸರ್.
ಆ ಬೀದಿನ ಇಲ್ಲ ಯಾಕೆ
ಅಪ್ಪ,
ಅಡ್ನಾಡಿ ನನ್ ಮಗನ್ ಕರಿ, ಅಪ್ಪನ್ ಕರಿಬೇಡ.
for a small change change ಬಿಟ್ಬಿಟ್ಟು ನೋಟಕಪ್ಪ.
ಮೋಸ್ಟ್ಲಿ ಫುಲ್ ಆಫ್ ಕೊಡಬಹುದು. ಹ್ಮ್, ಗಬ್ಬು ವಾಸನೆ ಕಣ. ಇದೇ ತೂತ್ ವಾಸರು. ಅಲ್ಲ, ಫಾರ್ ಎ ಚೇಂಜ್ ನೋಡು ನನ್ನ ಮಗನೇ,
ಹೋಗ್ಲಿ ಸರ್, ನಿಮ್ ಕೈಲಿರೋ ಬಾಳೆಹಣ್ಣಾದ್ರೂ ಹಾಕಿ ಸರ್.
ಏನ್ ಟೈಮಿಂಗ್ ನನ್ನ ಮಗನೇ ನಿಂದಲೇ. ಲೇ ಲೇ ಲಾ ಲೇ ಲಾ ಭಿಕ್ಷುಕ ಮಾದೇಶ್ವರ.
ಅಯ್ಯಯ್ಯೋ, ಅದ್ರದ್ದು ವಜ್ರಕೋಚನ ಕೆತ್ ಬಿಸಾಕ್ಬಿಟ್ರಲ್ಲ ಸರ್. ಹಾಗೆ ಕೊಟ್ಟಿದ್ದಿದ್ರೆ ಅದನ್ನ ಮಡಿಕೊಂಡು ಆಮೇಲೆ ತಿಂತಿದ್ದೆ. ಈಗ ನೀವು ವೇಸ್ಟ್, ನಾನು ವೇಸ್ಟ್.
ಜಾಸ್ತಿ ಎದ್ಕೊಟ್ಬಿಟ್ಟೇನು ಅವನ್ಗೆ. ನೀನ್ ವೇಸ್ಟ್ ಅಂತ ಹೇಳು, ಜನ ಒಪ್ತಾರೆ. ನಮ್ಮಿಬ್ರು ವೇಸ್ಟ್ ಅಂತ ಹೇಳ್ಬೇಡ.
ಚೆನ್ನಾಗಿ ಹೇಳ್ದೆ ಕಣ, ಇನ್ನೊಂದ್ಸರಿ ಹೇಳ.
ಅವ್ರಿಗೆ ಸಕ್ಕರೆ ಕಾಯಿಲೆ, ಅದಕ್ಕೆ ನಿನಗ್ ಕೊಟ್ರು. ಇಲ್ಲ ಅಂದ್ರೆ ಅವರೇ ತಿಂದು ತೇಗಿರೋರು.
ಅವ್ನ್ ಕೇಳ್ದೇನೆ ನನ್ಗೆ ಯಾವ ಕಾಲ ಅಂತ. ಅವ್ನ್ ಕೇಳಿದ್ನೇನೋ, ಏ ಡಿವಿಡಿ ನನ್ ಮಗನೇ, ಬತ್ತ ಬತ್ತ ನಿನ್ ಪೈರಸಿ ಆಗ್ತಾ ಇದ್ಯಾ?
ಅಲ್ಲ ಮಾತಾಡೋದು
ನೋಡು ಸುರಸುಂದರಾಂಗ, ನಿಮಗೆಲ್ಲ ನನ್ನ ಲಾಜಿಕ್ ಅರ್ಥ ಆಗಲ್ವಲ್ಲೋ. ಎಂ ಎಲ್ ಎ ಅಂದ್ರೇನು? ಏನೋ man with love and affection. ನನಗೆ ಎಕ್ಸ್ ಎಂ ಎಲ್ ಎ ಅದನ್ನೆಲ್ಲ ಮರ್ತ್ಬಿಟ್ಟಿದೀನಿ. ನನ್ನ ಲಾಜಿಕ್, ನಾನು ಯಾರಿಗೆ ಏನೇ ಕೊಟ್ರು ಅದು ದಿನಗಳ ಲೆಕ್ಕದಲ್ಲ ಕಣೋ, ಗಂಟೆಗಳ ಲೆಕ್ಕದಲ್ಲೂ ಇರಬಾರ್ದು. ಆದ್ರೆ ನಾನು ಯಾರ ಹತ್ರ ಇಸ್ಕೊಂಡ್ರೆ ಅದು ನನ್ನ ಪರ್ಮನೆಂಟ್ ಆಗಿರ್ಬೇಕು. ಹ್ಮ್ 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 ನಿಮಗೆಲ್ಲ ಅರ್ಥ ಆಗಲ್ಲ ಕಣಯ್ಯ. ನಿನ್ನ ಕೈಲಿರೋ ಬಾಳೆಹಣ್ಣು ತಿಂದು ನೀನ್ ಸಂತೃಪ್ತಿಯಾಗಿರೋ, ಆ ದೇವ್ರು ನಿನ್ಗೆ ಒಳ್ಳೆ ದಾರಿ ತೋರಿಸ್ತಾನೆ. ಬರ್ಲಾ? <laughs> ಬರಲೇ ಕೋತೆ.
ಬೇಗ ತಿನ್ಕೋ, ಇಲ್ಲ ವಾಪಸ್ ಬಂದು ಕಿತ್ಕೊಂಡ್ಬಿಡ್ತಾನೆ.
ಅಯ್ಯೋ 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 ದೇವ್ರು ದಾರಿ ತೋರಿಸ್ನಾ?
ಯಜಮಾನ್ರೆ. ಅಯ್ಯೋ.
ಅಯ್ಯ, ಅದೇ ಹೇಳ್ತೀನಿ.